ಪೆನ್ ಡ್ರೈವ್ ಹಗರಣ ಮಹಿಳಾ ಸಂತ್ರಸ್ತರಿಗೆ ಸೂಕ್ತ ರಕ್ಷಣೆ ಮತ್ತು ವಿಡಿಯೋ ಬಿಡುಗಡೆ ಮಾಡಿದ ಕಿಡಿಗೇಡಿಗಳ ಸೂಕ್ತ ಕ್ರಮಕ್ಕೆ ಕರ್ನಾಟಕ ಮಹಿಳಾ ಸಂಘರ್ಷ ವೇದಿಕೆ ಒತ್ತಾಯ. ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣದ ಸಂತ್ರಸ್ತರಿಗೆ ಸೂಕ್ತ ರಕ್ಷಣೆ ಮತ್ತು ಸಂತ್ರಸ್ತರ ಪೂರ್ಣ ವಿಡಿಯೋ ಬಿಡುಗಡೆ ಮಾಡಿದ ವ್ಯಕ್ತಿಗಳನ್ನು ಬಂಧಿಸುವ ಬಗ್ಗೆ ಕರ್ನಾಟಕ ಮಹಿಳಾ ಸಂಘರ್ಷ ವೇದಿಕೆ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿರವರಿಗೆ ಕರ್ನಾಟಕ ರಾಜ್ಯ ಮಹಿಳಾ ಸಂಘರ್ಷ ವೇದಿಕೆ ಅಧ್ಯಕ್ಷರಾದ ಪೂರ್ಣಿಮಾ ದಾಸ್, ಪ್ರಧಾನ ಕಾರ್ಯದರ್ಶಿ ಪ್ರೇಮಾರವರು, ಪದಾಧಿಕಾರಿಗಳು ಸೂಕ್ತ ಕ್ರಮಕ್ಕೆ ಮನವಿ ಪತ್ರ ಸಲ್ಲಿಸಿದರು. ಅಧ್ಯಕ್ಷರಾದ ಪೂರ್ಣಿಮಾ ದಾಸ್ರವರು ಹಾಸನ ಜಿಲ್ಲೆಯಲ್ಲಿ ನಡೆದಿರುವ ಪೆನ್ ಡ್ರೈವ್ ಲೈಂಗಿಕ ಹಗರಣ ನಾಗರಿಕ ಸಮಾಜ ತಲೆತಗ್ಗಿಸುವಂತಾಗಿದೆ. ಹಣ, ಅಧಿಕಾರ ಅಮಲಿನಿಂದ ಮಹಿಳೆಯರ ಮೇಲೆ ದೌರ್ಜನ್ಯ, ಲೈಂಗಿಕವಾಗಿ ಶೋಷಣೆ ಮಾಡಿದ ಪ್ರಜ್ವಲ್ ರೇವಣ್ಣರನ್ನು ಕೂಡಲೇ ಬಂಧಿಸಬೇಕು. ಇಂತಹ ವಿಡಿಯೋಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟ ವಿಕೃತ ಮನಸ್ಸಿನ ವ್ಯಕ್ತಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಮಹಿಳಾ ಸಂತ್ರಸ್ತರಿಗೆ ಸೂಕ್ತ ರಕ್ಷಣೆ ಒದಗಿಸಬೇಕು ಎಂದು ರಾಜ್ಯ ಮಹಿಳಾ ಆಯೋಗಕ್ಕೆ ಮನವಿ ಸಲ್ಲಿಸಲಾಗಿದೆ. ಪೆನ್ಡ್ರೈವ್ ಹಗರಣದ ದೂರು ಬಂದ ತತ್ಕ್ಷಣ ಕಾರ್ಯಪ್ರವೃತ್ತರಾದ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿಯವರು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ಕ್ರಮ ಕೈಗೊಳ್ಳಬೇಕು ಎಂದು ಪತ್ರ ಬರೆದರು. ಇದರ ಕಾರಣ ರಾಜ್ಯ ಸರ್ಕಾರ ಎಸ್ಐಟಿ ತನಿಖೆಗೆ ಆದೇಶ ನೀಡಿತು. ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿಯವರು ಮಹಿಳೆಯರ ಪರ ದಿಟ್ಟ ಧ್ವನಿಯಾಗಿ ನಿಂತಿರುವ ಅವರನ್ನು ನಮ್ಮ ವೇದಿಕೆ ವತಿಯಿಂದ ಅಭಿನಂದಿಸಲಾಗುತ್ತದೆ ಎಂದು ಹೇಳಿದರು.
ಇದ್ದಾರೆ. ಆದ್ರೆ ಇದ್ರ ಪರಿಣಾಮ ಏನಾಗ್ತಾ ಇದೆ ಅಂತ ಎಲ್ಲರೂ ನಾವು ಯೋಚನೆ ಮಾಡಬೇಕಾಗಿತ್ತು. ಯಾಕೆಂದ್ರೆ ಇದು ಬರೀ ಪ್ರಜ್ವಲ್ ರೇವಣ್ಣ ಆಗ್ಲಿ ಇಲ್ಲ ರೇವಣ್ಣ ಅವರ ಕುಟುಂಬದ ವ್ಯವಸ್ಥೆ ಮಾತಲ್ಲ ಇದು. ಆ ಸಂತ್ರಸ್ತರಾದಂಥ ಮೂರು ಸಾವಿರ ಹೆಣ್ಣು ಮಕ್ಕಳ ಕುಟುಂಬದ ಬಗ್ಗೆ ನಾವಿಲ್ಲಿ ಮಾತಾಡ್ಲಿಕ್ಕೆ ಬಂದಿದ್ದೀವಿ. ಈಗ ಅವರು ಸಿ ಡಿಗಳು ಮಾಡಿ ಪೆನ್ ಡ್ರೈವ್ಗಳು ಮಾಡಿ ಬೀದಿಲಿ ಹಂಚಿದಾಗ ಆ ಮೂರು ಸಾವಿರ ಕುಟುಂಬಗಳಲ್ಲಿ ಅವರು ಕೆಲವ್ರಿಗೆ ತಾಯಿಯಾಗಿದ್ದಾರೆ, ಕೆಲವ್ರಿಗೆ ತಂಗಿ, ಮಗಳು, ಸೊಸೆ, ಅತ್ತೆ, ಈ ಥರ ಎಷ್ಟೋ ಅವ್ರ ಸಂಬಂಧಗಳಿರುವಾಗ ಅವ್ರ ಸಂಬಂಧಗಳಲ್ಲಿ ಹಾಳಾಗುವಂಥ ಪರಿಸ್ಥಿತಿ ಬಂದಿದೆ. ಆದರೆ ನಿಜವಾಗ್ಲೂ ಗೊತ್ತಿಲ್ಲ ಆ ಹೆಣ್ಣು ಮಕ್ಕಳು ಯಾವ ಪರಿಸ್ಥಿತಿನಲ್ಲಿ ಈ ಒಂದು ಕೃತ್ಯಕ್ಕೆ ಅವ್ರು ಬಂದ್ರು ಅಂತ ನಮಗೆ ಇದ್ರ ಬಗ್ಗೆ ನಾವು ಮಾತಾಡೋದು ಬೇಡ. ಯಾಕೆಂದ್ರೆ ಅವ್ರವ್ರ ಅನಿವಾರ್ಯಗಳು ಏನಿತ್ತು ನಮಗೆ ಗೊತ್ತಿಲ್ಲ. ಆದರೆ ಅದನ್ನ ಸಿ ಡಿ ಮಾಡಿ ಪೆನ್ ಡ್ರೈವ್ ಮಾಡಿ ಬೀದಿ ಬೀದಿಗೆ ಹಂಚೋ ಅಂತ ಅನಿವಾರ್ಯ ಯಾರಿಗೂ ಇರಲಿಲ್ಲ. ಆದರೆ ಇದು ಇವತ್ತವರೆಗೂ ನಮಗೆ ಗೊತ್ತಾಗದೇ ಇರೋ ವಿಷಯ ಏನಂದ್ರೆ ಇದ್ರ ಹಿಂದೆ ರಾಜಕಾಯಿ ರಾಜಕಾರಣಿಗಳ ಕೈವಾಡನ ಇಲ್ಲ ಎಲ್ಲರೂ ಹೇಳ್ತಾ ಇರೋ ಹಾಗೆ ಅವರ ಡ್ರೈವರು ಪೆನ್ ಡ್ರೈವ್ ಮಾಡಿ ಎಲ್ಲ ಹಂಚ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈಗ ನಾವು ಒಂದು ಸಣ್ಣ ವಿಷಯಕ್ಕೆ ಒಂದು ಬರೋಣ. ಈಗ ಪೆನ್ ಡ್ರೈವ್ ಮಾಡಿ ಹಂಚ್ತಾ ಇದ್ದಾರೆ ಅಂತ ಅಂದಾಗ ಒಂದು ಪೆ ಹೆಚ್ಚು ಕಮ್ಮಿ ಬೀದಿ ಬೀದಿನಲ್ಲಿ ಇರೋವಾಗ ಒಂದು ಅದಕ್ಕಂತ ಅಷ್ಟು ಬೇಕಾಗಂತ ಅಷ್ಟು ದುಡ್ಡಿನ ವ್ಯವಸ್ಥೆ ಯಾರು ಮಾಡಿದ್ರು? ಯಾಕೆಂದ್ರೆ ಒಬ್ಬ ಡ್ರೈವರ್ಗೆ ಖಂಡಿತ ಇದು ಸಾಧ್ಯ ಇಲ್ಲ ಅಷ್ಟು ಪೆನ್ ಡ್ರೈವ್ ಮಾಡಿ ಬೀದಿ ಬೀದಿನಲ್ಲಿ ಹಂಚೋ ಅಷ್ಟು. ಸೊ ಇದ್ರ ಹಿಂದೆ ಯಾರಿದ್ದಾರೆ? ಮತ್ತೆ ಇನ್ನೂ ಒಂದೇನು ಅಂತಂದ್ರೆ ಇವಾಗ ಎಲ್ಲ ಪೆನ್ ಡ್ರೈವ್ ಹಾಕ್ಬಿಟ್ಟು ಹೋಗ್ತಾ ಇದ್ದಾರೆ ಅಂತಂದ್ರೆ ಈಗ ಸಿ ಸಿ ಕ್ಯಾಮ್ರಾಗಳು ಪ್ರತಿ ಒಂದೊಂದು ಸಣ್ಣ ಸಣ್ಣ ಅಂಗಡಿಗಳ ಮುಂದೆನೂ ಇರೋವಾಗ ಅಲ್ಲಿ ಹೆಂಗಿದ್ರು ಹಾಸನ್ ಸರ್ಕಲ್ ಅಲ್ಲಿ ಖಂಡಿತ ಸಿ ಸಿ ಕ್ಯಾಮ್ರಾಗಳ ವ್ಯವಸ್ಥೆ ಇರುತ್ತೆ. ಅದು ಯಾರು ಮಾಡ್ತಾ ಇದ್ದಾರೆ ಅದ್ರ ಹಿಂದೆ ಅವ್ರದ್ದು ಫುಲ್ ಸಿ ಸಿ ಕ್ಯಾಮ್ರಾನಲ್ಲಿ ಅದ್ರ ತನಿಖೆಗಳಾಗಿ ಅದನ್ನ ಏನಿದೆ ಅದ್ರದ್ದು ಎಸ್ ಐ ಟಿ ಆಗಲಿ, ಇಲ್ಲ ನಾವು ನಮಗೆ ನಾವು ಕೇಳ್ಕೊಳ್ಳೋದೇನು ಅಂದರೆ ಇದು ಸಿ ಬಿ ಐ ಅವರು ಕೊಟ್ಟರೆ ತುಂಬಾ ಒಳ್ಳೆಯದು. ಏಕೆಂದರೆ ಇದು ನಮ್ಮ ಬರೀ ಕರ್ನಾಟಕ, ಹಾಸನ, ಕರ್ನಾಟಕ, ಬೆಂಗಳೂರು ಸಂಬಂಧಪಟ್ಟಿದ್ದ ವಿಷಯ ಅಲ್ಲ, ಇದು ಇಡೀ ಎಂಟೈರ್ ದೇಶ ಅಲ್ಲ, ಇವನ್ ವಿದೇಶದಲ್ಲೂ ಇದ್ರ ಚರ್ಚೆ ನಡೀತಾ ಇರೋದ್ರಿಂದ ಇದು ಸರಿ ಸರಿಯಾದ ತನಿಖೆಗಳಾಗಬೇಕು. ಯಾರೇ ಆಗಲಿ, ತಪ್ಪಿತಸ್ಥರು ಯಾರೇ ಆಗಿರಲಿ, ಅವ್ರನ್ನ ಎಂಥದ್ದೇ ಪ್ರಭಾವಿಗಳಾಗಿದ್ರು ಅವ್ರನ್ನ ತನಿಖೆಗೆ ಒಳಪಡಿಸಿ ಖಂಡಿತವಾಗಿ ಶಿಕ್ಷೆ ಆಗಬೇಕು ಅಂತ ಹೇಳಿ ನಮ್ಮ ಸಂಘರ್ಷ ಸಮಿತಿಯಿಂದ ನಾವು ಎಲ್ಲರನ್ನು ನಿಮ್ಮ ಮೀಡಿಯಾ ಕಡೆಯಿಂದ ನಾವು ಕೇಳ್ಕೊಳ್ತಾ ಇದ್ದೀವಿ. ಯಾವತ್ತಿಂದ ಈ ಇಶ್ಯೂ ಬಂತು ಅವತ್ತಿಂದನೂ ಪಾಪ ದಿನ ಬೆಳಗ ಬೆಳಗ್ಗೆ ರಾತ್ರಿ ಅಂತ ನೋಡ್ದಿರ ತುಂಬ ಅವರು ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. ಬಟ್ ಆದರೆ ಏನಂದರೆ ನಾವು ಕೆಲವೊಂದು ಕೇಳ್ತಾ ಇರೋದು, ಈಗ ಕೆಲವೊಂದು ಪೊಲೀಸ್ ಅವ್ರುಗಳು ಅವರು ಹೇಳ್ತಾ ಅಂದರೆ ಅವರು ತುಂಬ ಅವ್ರು ಕೋಆಪ್ರೇಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಖಂಡಿತ ಕೋಆಪ್ರೇಟ್ ಮಾಡ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಈಗ ಇನ್ನೂ ಒಂದು ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂದರೆ, ಈ ಪೊಲೀಸ್ ಅವ್ರ ತನಿಖೆಗಳು ಆಗ್ತಾ ಇದೆ, ತನಿಖೆಗಳು ಆಗೋದ್ರನ್ನ ಗೌಪ್ಯವಾಗಿ ಇಡಬೇಕು ಅಂತ ನಾವು ನಿಮ್ಮ ಮೀಡಿಯಾ ಪರವಾಗಿ ನಾವು ಪೊಲೀಸ್ ಅವ್ರುಗಳನ್ನೂ ನಾವು ಕೇಳ್ಕೊಳ್ತೀವಿ. ಯಾಕೆಂದರೆ ಯಾಕೆಂದರೆ ಅದು ಅವ್ರ ಸಂಸಾರಗಳು ಹಾಳಾಗೋದು ಬೇಡ ಅಂತ. ಅಲ್ಲ, ಈಗ ಬೇಡಿಕೆ ಏನು ಅಂತಂದ್ರೆ ಇವಾಗ ಇದೇ, ಈಗ ನೋಡಿ ಇವಾಗ ಏನಾಗ್ತಾ ಇದೆ, ಇವತ್ತು ಎಲ್ಲ ಇಶ್ಯೂ ಬಂದಿದ ತಕ್ಷಣ ಎಲ್ಲರೂ ನಾವು ಮುಂದೆ ಬರ್ತೀವಿ, ಒಂದ್ ಎರಡು ದಿನ ಆದ್ಮೇಲೆ ಇಶ್ಯೂ ಹಾಗೆ ತಣ್ಣಗಾಗ್ಬಿಡತ್ತೆ. ದಯವಿಟ್ಟು ಇದು ತಣ್ಣಗೆ ಆಗೋ ಪರಿಸ್ಥಿತಿ ಅಂತ ಅಲ್ಲ. ಯಾಕೆಂದ್ರೆ ಇವತ್ತು ಇಷ್ಟು ಮಾಡಿದವರು ನಾಳೆ ಇನ್ನೂ ಬೇರೆ ಒಂದು ರೀತಿಗೂ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆಮೇಲೆ ಇದಕ್ಕಿಂತ ಹೆಚ್ಚಾಗಿ ಇನ್ನೂ ಒಂದು ಏನಾಗಿದೆ ಅಂದ್ರೆ, ನಾವು ದಿನ ಬೆಳಗಾದ್ರೆ ನ್ಯೂಸಲ್ಲಿ ನೋಡ್ತಾ ಇರೋದು, ಎಷ್ಟೋ ಜನ ಯಾರ್ಯಾರಿಗೆ ಅದು ಪೆನ್ ಡ್ರೈವು ಸಿ ಡಿಗಳು ಸಿಕ್ಕಿದೆ, ಅವರು ಆ ಹೆಣ್ಣು ಮಕ್ಕಳನ್ನ ಗುರುತಿಸಿ ಅವ್ರುಗಳಿಗೆ ಫೋನ್ ಮಾಡಿ ನೀವು ಈ ಥರ ನಾವು ಕೇಳಿದಷ್ಟು ದುಡ್ಡು ಕೊಟ್ಟಿಲ್ಲ ಅಂತಂದರೆ ನಾವು ಇದನ್ನ ಪಬ್ಲಿಕಲ್ಲಿ ಹಾಕ್ತೀವಿ, ಅಲ್ಲಿ ಹಾಕ್ತೀವಿ, ಇಲ್ಲಿ ಹಾಕ್ತೀವಿ ಅಂತ ಹೇಳಿ ತುಂಬ ಬ್ಲ್ಯಾಕ್ ಮೇಲ್ಗಳಿಗೆ ನಡೀತಾ ಇದೆ.
Blackmail.
ಸೊ ಇದ್ರ ಹಿಂದೆನೂ ಯಾರು ಇದ್ದಾರೆ ಅನ್ನೋದು ಖಂಡಿತವಾಗೂ ತನಿಖೆ ಆಗಲೇಬೇಕಾಗತ್ತೆ.